ಶ್ಲೋಕ 59ರ ಅನುವಾದ. ದೇಹಸ್ಥ ಆತ್ಮವನ್ನು ಇಂದ್ರಿಯ ಸುಖದಿಂದ ದೂರವಿಡಬಹುದು, ಆದರೆ ಇಂದ್ರಿಯ ಸುಖದ ವಸ್ತುಗಳನ್ನು ರುಚಿ ಉಳಿಯುತ್ತದೆ. ಆದರೆ ಇನ್ನೂ ಉತ್ತಮವಾದ ರುಚಿ ಅನುಭವದಿಂದ ಈ ಆಸಕ್ತಿಗಳನ್ನು ಕೊನೆಗಾಣಿಸಿದರೆ ಆತನ ಪ್ರಜ್ಞೆಯು ಸ್ಥಿರವಾಗಿರುತ್ತದೆ. ಶ್ಲೋಕ 59 ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಇದೊಂದು ಒಳ್ಳೆಯ ಶ್ಲೋಕ ಅಂತಾನು ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಗೆ ತುಂಬಾ ಜನರಿಗೆ ಸ್ವೀಟ್ ಅನ್ನೋದು ಅಥವಾ ಒಂದು ರುಚಿಯಾದ ಆಹಾರ ಅಂದ್ರೆ ನಮ್ಗೆಲ್ಲರಿಗೂ ಕೂಡ ಇಷ್ಟ ಆಗಿರ್ತದೆ. ತುಂಬಾ ಜನ ಅದು ಅತಿಯಾದ ಸಿಹಿಯನ್ನು ತಿಂತಾರೆ. ಇನ್ನು ಕೆಲವೊಬ್ರು ಸ್ವಲ್ಪ ಸಿಹಿ ಆದ್ರೆ ಕೂಡ ಅವರಿಗೆ ಓಕೆ ಇರ್ತದೆ. ಇನ್ನು ಕೆಲವರು ತಮಗೆ ಖಾರ ಅಂದ್ರೆ ತುಂಬಾ ಇಷ್ಟ ಇರ್ತದೆ. ಇನ್ನು ಕೆಲವರು ಖಾರ ಅಷ್ಟೊಂದು ತಿನ್ನೋದಿಲ್ಲ. ಹಾಗಾಗಿ ವಿಭಿನ್ನ ರೀತಿಯ ಒಂದು ನಮ್ಮಲ್ಲಿ ಟೇಸ್ಟ್ ಇರ್ತದೆ. ಹಾಗಾಗಿ ಶ್ರೀಕೃಷ್ಣರು ಹೇಳ್ತಾರೆ, ಸಿಹಿಯಾದ ವಸ್ತುಗಳನ್ನು ನಾವು ತಿನ್ನೋದು ಎಷ್ಟು ತಿಂತೇವೆ ಅದಷ್ಟೇ ಅಪಾಯಕಾರಿ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ನಾವು ಎಷ್ಟೇ ಒಂದು ಒಳ್ಳೆ ಫುಡ್ ತಗೊಂಡ್ರೆ ಕೂಡ ಅದೇನಾದ್ರೂ ಒಂದು ಎಫೆಕ್ಟ್ ಆಗ್ತದೆ. ಯಾಕಂದ್ರೆ ಎಲ್ಲ ಕೂಡ ಕೆಮಿಕಲ್ ಆಗಿರ್ತದೆ. ಹಾಗಾಗಿ ಈ ಶ್ಲೋಕದ ಮುಖಾಂತರ ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮಕ್ಕಳಿಗೆ ಆದಷ್ಟು ಹೊರಗಿನ ಫುಡ್ಗಳನ್ನು ಕೊಡ್ಬೇಡಿ. ಯಾಕಂದ್ರೆ ಅವ್ರು ಯಾವ ರೀತಿಯ ಆಯಿಲ್ಗಳನ್ನು ಯೂಸ್ ಮಾಡಿರ್ತಾರಂತ ನಮಗೆ ಗೊತ್ತಿರಲ್ಲ. ನಮಗೆ ಗೊತ್ತಿದ್ರೆ ಕೂಡ ನಾವು ಅದನ್ನು ಅಷ್ಟೊಂದು ನೆಗ್ಲೆಕ್ಟ್ ಮಾಡ್ತೀವಿ, ಯಾವತ್ತಾದ್ರೂ ಒಮ್ಮೆ ತಿನ್ನೋದಲ್ಲ ಅಂತ ಹೇಳಿ. ಅದೆಷ್ಟೋ ನಮ್ಗೆ ದಿನನಿತ್ಯ ಘಟನೆಗಳು ನಡೀತಾನೆ ಇರ್ತವೆ. ಯಾವುದೋ ಒಂದು ತಲೆನೋವು ಅಂತ ಹೋದವನು ಅದು ಮತ್ತೆ ಮರಣವಾಗಿ ಅಥವಾ ಹೆಣ ಆಗಿ ಮನೆಗೆ ಬರ್ತಿದ್ದಾರೆ. ಹಾಗಾಗಿ ಮಕ್ಕಳಿಗೆ ಅದರಿಂದ ದೂರವಿಡಿ, ಆದಷ್ಟು ಹಣ್ಣು ಹಂಪಲಗಳನ್ನು ತಿನ್ನಿಸಿ. ಅಥವಾ ಮನೆಯಲ್ಲಿ ಏನಾದ್ರೂ ಬೇಕಂದ್ರೆ ಈಗ ಯೂಟ್ಯೂಬ್ ಅಲ್ಲಿ ಏನ್ ಬೇಕು ಆ ವಿಡಿಯೋಗಳು ಸಿಗ್ತದೆ. ಹಾಗಾಗಿ ಅಂತಹ ವಿಡಿಯೋಗಳನ್ನು ನೋಡಿ ಮಕ್ಕಳಿಗೆ ತಿನ್ನಿಸ್ಬೇಡಿ ಅಂತ ಹೇಳಲ್ಲ, ಹೊರತಾಗಿ ಒಳ್ಳೆ ಆಹಾರವನ್ನು ಕೊಟ್ಟು ಕಸ ತಿನ್ನೋದಕ್ಕಿಂತ ತುಸು ತಿನ್ನು ಅಂತ ಹೇಳ್ತಾರಲ್ಲ, ಹಾಗಾಗಿ ಸ್ವಲ್ಪ ನಾವು ತಿನ್ಸಿದ್ರೆ ಕೂಡ ಅದನ್ನ ಒಳ್ಳೆ ರೀತಿಯಾಗಿ ಮಕ್ಕಳಿಗೆ ಪೌಷ್ಟಿಕಾಂಶ ಬೇಕಾದಂತಹ ಒಂದು ತಿಂಡಿಗಳನ್ನು ತಿಳಿಸಿ. ರುಚಿಯಾದ ಆಹಾರ ಅಂತ ಹೇಳಿ ಈಗ ನಮಗೆ ರೋಗಿಗಳಿಗೆ ಸಾಮಾನ್ಯವಾಗಿ ಏನ್ ಹೇಳಿರ್ತಾರೆ ಅಂತ ಹೇಳಿದ್ರೆ, ಕೆಲವೊಂದು ವಸ್ತುಗಳನ್ನು ತಿನ್ಬೇಡಿ ಅಂತ ಹೇಳ್ತಾರೆ. ಈ ಗಾಯಗಳಾದಾಗ, ಈ ಆಕ್ಸಿಡೆಂಟ್ಗಳಲ್ಲಾದಾಗ, ಕೆಲವೊಂದು ರೋಗಗಳು ಬಂದಾಗ ಇಂತಹ ಪದಾರ್ಥಗಳನ್ನು ತಿನ್ಬೇಡಿ, ಬದನೆ ತಿನ್ಬೇಡಿ ಅಥವಾ ಒಂದು ಬೇಳೆಗಳನ್ನ ತಿನ್ಬೇಡಿ ಅಂತ ಹೇಳಿರ್ತಾರೆ. ಅಥವಾ ಮೀನುಗಳನ್ನು, ಈ ನಂಜಿ ಆಗುವಂತಹ ಮೀನುಗಳನ್ನು ತಿನ್ಬೇಡಿ, ಅದು ಕೀವು ಉಂಟಾಗಿ ಮತ್ತಿಷ್ಟು ಒಂದು ಗಾಯ ಜಾಸ್ತಿ ಆಗ್ತದ ಅನ್ನೋ ಉದ್ದೇಶದಿಂದ ಹೇಳಿರ್ತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ನಮಗ್ ರೋಗಿಗಳಿಗೆ ಅಥವಾ ಬಾಯಿಗೆ ಟೇಸ್ಟ್ ಬರಲ್ಲ, ಅದೇ ಬೇಕು ಅಂತ ಹೇಳಿ ಒಂದು ಅನಿಸ್ತದೆ. ಹಾಗಾಗಿ ನಮ್ಮ ಒಂದು ಇಂದ್ರಿಯಗಳನ್ನೋದು ನಮ್ಮ ಕಂಟ್ರೋಲ್ ಅಲ್ಲಿ ಇರುವುದಿಲ್ಲ ಅನ್ನೋದಕ್ಕೆ ಇದೇ ಒಂದು ಕಾರಣ ಅಂತ ಹೇಳ್ಬೋದು. ಈಗ ತುಂಬಾ ಜ್ವರ ಬಂದಾಗ ನಮಗೆ ಬಾಯಿಗೆ ತುಂಬಾ ಟೇಸ್ಟೇ ಬರಲ್ಲ, ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಏನೆಲ್ಲ ಅನಿಸ್ತದೆ, ಅದು ತಿನ್ಬೇಕು ಇದು ತಿನ್ಬೇಕು ಅಂತ ಹೇಳಿ. ಕೆಲವೊಬ್ಬರಿಗೆ ಶುಗರ್ ಇರ್ತದೆ, ಆ ಶುಗರ್ ಇರೋರು ಶುಗರ್ ಎಲ್ಲ ಮುಟ್ಬಾರ್ದು ಅಂತ ಹೇಳ್ತಾರೆ. ಮತ್ತೆ ಕೂಡ ಅವರಿಗೆ ಬಾಯಿಗೆ ಟೇಸ್ಟ್ ಬರಲ್ಲ, ಏನೂ ಬರಲ್ಲ, ಆಗ ತಿನ್ಬೇಕನ್ನಿಸ್ತದೆ. ಮತ್ತೆ ಕೂಡ ಒಂದು ಏನ್ ಡಾಕ್ಟರ್ ಹೇಳ್ತಾ ಅದನ್ನು ವಿರುದ್ಧವಾಗಿ ಮಾಡಿರ್ತೇವೆ, ಯಾವುದನ್ನು ಬಿಡ್ಬೇಕು ಅನ್ನೋದನ್ನು ನಾವು ಜಾಸ್ತಿಯಾಗಿ ಮಾಡ್ತೇವೆ. ಈ ಶ್ಲೋಕದಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಯಾವನೋ ಒಂದು ಪ್ರಜ್ಞೆದಲ್ಲಿ ಇರುವುದಿಲ್ಲ ಅವನು ಯಾವತ್ತೂ ಕೂಡ ತನ್ನ ಯೋಚನೆಗಳ ಬಗ್ಗೆ ಒಂದು ಯೋಚನೆ ಮಾಡುದಿಲ್ಲ ಅಂತ ಹೇಳ್ತಿದ್ರೆ. ಯಾಕಂದ್ರೆ ಕಟ್ಟುಪಾಡುಗಳು ಅವರಿಗೆ ಇನ್ನೂ ಕೂಡ ಕಟ್ಟುಪಾಡುಗಳ ರೀತಿಯಾಗಿರ್ತದೆ. ಈಗ ರೋಗಿಗಳು ಬಿಡ್ಬೇಕು ಅನ್ನುವಾಗ ಅದು ಕಟ್ಟುಪಾಡು ರೀತಿಯಾಗಿರ್ತದೆ. ಅದೇ ರೀತಿಯಾಗಿ ಶ್ರೀಕೃಷ್ಣನ ಪ್ರಜ್ಞೆಯಲ್ಲಿರೋರು ಅದೆಲ್ಲ ಕೂಡ ಒಂದು ಖುಷಿಯ ವಿಷಯ ಅಥವಾ ಸಂತೋಷವಾಗಿ ಅದನ್ನು ಬಿಡ್ತಾರೆ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ. ನೀವು ನೋಡ್ಬೋದು, ಒಂದು ಸನ್ಯಾಸಿಗಳಾಗಿರ್ಬೋದು, ಒಂದು ಕೃಷ್ಣನ ಭಕ್ತಿಯಲ್ಲಿರೋರಾಗಿರ್ಬೋದು, ಅಥವಾ ದೇವರನ್ನು ಅತಿಯಾಗಿ ನಂಬುವರಾಗಿರ್ಬೋದು, ಅವ್ರು ಯಾವುದೇ ರೀತಿಯ ಪ್ರಾಣಿ ಹಿಂಸೆಗಳನ್ನು ಮಾಡುವುದಿಲ್ಲ. ಮತ್ತೆ ಇಂತಹ ಪದಾರ್ಥಗಳನ್ನು ತಿನ್ಬಾರ್ದು ಅನ್ನೋರನ್ನು ವಿಡಿಯೋದಲ್ಲೆಲ್ಲ ನೋಡ್ಬೋದು ಅಥವಾ ನಿಜ ಜೀವನದಲ್ಲಿ ಕೂಡ ನೋಡ್ಬೋದು. ಈಗ ಒಂದು ತುಂಬಾ ಜನ ತಿಂತಾರೆ, ಆದ್ರೆ ಅತಿಯಾಗಿ ಶ್ರೀಕೃಷ್ಣನನ್ನು ನಂಬಿದವರು, ಶ್ರೀಕೃಷ್ಣನ ಒಂದು ಸವಿಯನ್ನು ಸವೆದವರು, ಶ್ರೀಕೃಷ್ಣನ ಒಂದು ಯಾವ ರೀತಿಯಾಗಿ ಭಕ್ತಿಯನ್ನು ನಂಬಿರ್ತಾರೆ ಆ ರೀತಿಯಾಗಿ ತಮ್ಮ ಜೀವನವನ್ನೇ ಬದಲಾಯಿಸ್ಕೊಳ್ತಾರೆ ಅಂತ ಹೇಳಿ ಈ ಶ್ಲೋಕದಲ್ಲಿ ಹೇಳ್ತಿದ್ದಾರೆ. ಅಂತ ಹೇಳಿದ್ರೆ ಈಗ ಕೆಲವೊಬ್ರು ಅಂದ್ರೆ ಈಗ ಎಂತ ಹೇಳ್ತಾರೆ, ಈ ಸನ್ಯಾಸಿಗಳೆಲ್ಲ ಉಪ್ಪು, ಖಾರ, ಹುಳಿ ಅಂತಹ ಪದಾರ್ಥಗಳನ್ನೆಲ್ಲ ಬಿಡ್ತಾರೆ. ಈರುಳ್ಳಿ ತಿನ್ನೋದಿಲ್ಲ, ಬೆಳ್ಳುಳ್ಳಿ ತಿನ್ನೋದಿಲ್ಲ, ಕೆಲವೊಂದು ಆಹಾರಗಳನ್ನು ಅವ್ರು ಬಿಡ್ಬೇಕು ಅನ್ನೋದು ಇರ್ತದೆ. ಯಾಕಂದ್ರೆ ಕಾಮ, ಕ್ರೋಧ, ಮದ, ಮತ್ಸರ ಅನ್ನೋದು ಬರ್ತದಂತ ಉದ್ದೇಶದಿಂದ ಅದನ್ನೆಲ್ಲ ತಿನ್ಬಾರ್ದು ಅಂತ ಹೇಳಿರ್ತಾರೆ. ಸಾಮಾನ್ಯ ಮನುಷ್ಯರು ನಾವೆಲ್ಲ ಕೂಡ ತಿಂತೇವೆ. ಹಾಗಾಗಿ ಶ್ರೀಕೃಷ್ಣನ ಪ್ರಜ್ಞೆಯಲ್ಲಿರೋರು ಅವ್ರಿಗೆ ಹೇಳ್ಬೇಕಂತಾನೆ ಇಲ್ಲ ಅಂತೆ ಹೊರತಾಗಿ ಅವರೇ ಬಿಟ್ಟು ಬಿಡ್ತಾರೆ. ಈಗ ಯಾರೋ ಒಬ್ರು, ತುಂಬಾ ಜನ ಕೆಟ್ಟವ್ರೆ ಅಂತ ನಾನು ಯಾವತ್ತೂ ಹೇಳಲ್ಲ. ಹಾಗಾಗಿ ಬದಲಾವಣೆ ಅನ್ನೋದು ಜಗದ ನಿಯಮ. ಹಾಗಾಗಿ ನಾವು ಬದಲಾವಣೆ ಕಂಡ್ಕೊಂಡಾಗ್ಲೇ ನಿಜವಾದ ಮನುಷ್ಯ ಆಗ್ಲಿಕ್ಕೆ ಸಾಧ್ಯ. ಈಗ ಕೆಟ್ಟ ಚಟಗಳು ಇರ್ತದೆ, ಅದನ್ನು ಬಿಟ್ಟು ನಾವು ಶ್ರೀಕೃಷ್ಣನ ಒಂದು ಪಾದಕ್ಕೆ ಸೇರಿದಾಗ ಖಂಡಿತವಾಗಿಯೂ ನಾವು ಒಳ್ಳೆ ವ್ಯಕ್ತಿಯಾಗಿ ಮೆರೆಯಬಹುದು. ಅಷ್ಟೇ ಅಲ್ಲದೆ ನಮಗೆ ತಿಳುವಳಿಕೆ ಬಂದಾಗ ಆದ್ರೂ ನಾವು ಬದಲಾವಣೆ ನಾವು ಮಾಡ್ಕೋಬೇಕು. ಹಾಗಾಗಿ ಹೇಳ್ತಾರೆ ಶ್ರೀಕೃಷ್ಣರು, ಶ್ರೀಕೃಷ್ಣನ ಒಂದು ಸವಿಯನ್ನು ಸವೆದವರವರಿಗೆ ಹೇಳ್ಬೇಕಂತಿಲ್ಲ, ತಾವಾಗೆ ಖುಷಿಯಿಂದ ಸ್ವೀಕಾರ ಮಾಡ್ತಾರೆ ಹೊರತು ಅವರಿಗೆ ಯಾವುದೇ ರೀತಿಯ ಕಟ್ಟುಪಾಡುಗಳು ಯಾರು ಹೇಳ್ಬೇಕಂತಿಲ್ಲ, ಯಾರು ಕೇಳ್ಬೇಕಂತಿಲ್ಲ. ತಮಗೆ ಏನ್ ಬೇಕದನ್ನು ಶ್ರೀಕೃಷ್ಣರಿಗೆ ಏನ್ ಇಷ್ಟ ಅನ್ನೋದನ್ನು ಅವರು ತಾನಾಗೆ ಮಾಡ್ತಾರೆ ಹೊರತು ಅದ್ಯಾವುದನ್ನು ಕೂಡ ಅವರಿಗೆ ಕಟ್ಟುಪಾಡು ಹಾಗೆ ಅನ್ಕೊಳ್ಳುದಿಲ್ಲ. ಯಾವುದು ಅಜ್ಞಾನಿಗಳು ತಮ್ಮ ಕಟ್ಟುಪಾಡುಗಳನ್ನು ಅದನ್ನು ಒಂದು ಅವರಿಗೊಂದು ಬೇಜಾರಾಗಿರ್ಬೋದು, ಕಟ್ಟುಪಾಡು ಅನ್ಕೊಳ್ಬೋದು, ಅಥವಾ ಅದನ್ನು ವಿರೋಧಿಸ್ಬೋದು. ಅಂತಹ ವ್ಯಕ್ತಿಗಳು ಅಜ್ಞಾನಿಗಳು, ಅಥವಾ ಅವರು ಒಂದು ಜೀವನದಲ್ಲಿ ಪರಿಪೂರ್ಣ ಹೊಂದದೇ ಇರುವಂತವ್ರು ಆ ರೀತಿಯಾಗಿ ಮಾಡ್ತಿದಾರಂತ ಹೇಳ್ಬೋದು. ಇದನ್ನೇ ಈ ಶ್ಲೋಕದಲ್ಲಿ ಯಾಕೆ ಹೇಳ್ತಿದಾರೆ ಅಂತ ಹೇಳಿದ್ರೆ, ಅರ್ಜುನರಿಗೆ ಯಾವ ರೀತಿಯಾಗಿ ಅಂತ ಹೇಳಿದ್ರೆ ತಮ್ಮ ಬಗ್ಗೆ ಬಿಟ್ಟು ಬೇರೆಯವರ ಬಗ್ಗೆ ಯೋಚನೆಗಳೇ ಜಾಸ್ತಿ ಆಗಿದೆ. ಯಾಕಂದ್ರೆ ಈಗ ಒಂದು ಕುಟುಂಬದಲ್ಲಿ ಒಂದು ಯುದ್ಧ ಆಗ್ತಿದೆ ಅನ್ನುವಾಗ ಕಾರಣ ಏನಂತ ಹೇಳಿದ್ರೆ ಕುಟುಂಬದಲ್ಲಿರುವ ಸದಸ್ಯರೇ. ಎಲ್ಲರೂ ಕೂಡ ಒಂದಾಗಿರ್ಬೇಕು ಅನ್ನೋ ಮನಸ್ಥಿತಿಗಳು ಎಲ್ಲರಲ್ಲಿದ್ರೆ ಕೂಡ ಯುದ್ಧ ಸಂಭವಿಸ್ತಾನೆ ಇರ್ಲಿಲ್ಲ. ಹಾಗಾಗಿ ಅರ್ಜುನರು ತಮ್ಮ ಬಗ್ಗೆ ಯೋಚನೆ ಮಾತನಾಡದೆ ಹೊರತಾಗಿ ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ತಿದ್ದಾರೆ. ಹಾಗಾಗಿ ಮೊದಲು ಶ್ರೀಕೃಷ್ಣನ ಪ್ರಜ್ಞೆಯಲ್ಲಿರೋರು ತಮ್ಮ ರುಚಿಯನ್ನು ಸವಿಯಬೇಕು ಅನ್ನೋದನ್ನ ಶ್ಲೋಕದ ಮುಖಾಂತರ ತಿಳ್ಕೊಳ್ಬೋದು. ಹಾಗಾಗಿ ನಮಗೆ ಏನು ಕಟ್ಟುಪಾಡು ಅನ್ನೋ ಒಂದು ಯೋಚನೆ ಮಾಡದೆ ಹೊರತಾಗಿ ನಮಗೇನು ಬೇಕು ಅದನ್ನು ಮಾಡ್ಬೇಕು ಅಂತ ಹೇಳುದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಈ ಶ್ಲೋಕದಲ್ಲಿ ಒಂದು ತಿಂಡಿಗಳ ಬಗ್ಗೆ ಒಂದು ರುಚಿಕರವಾದ ಆಹಾರದ ಬಗ್ಗೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಕೂಡ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ತುಂಬಾ ಜನ ಒಂದು ಈ ಜಂಕ್ ಫುಡ್ ಅಂತಹ ಹೊರಗಿದ್ದು ಆಯಿಲ್ ಫುಡ್ ಎಲ್ಲ ತಿಂದು ಹೆಲ್ತ್ ಹಾಳಾಗ್ತದೆ. ಹಾಗಾಗಿ ಒಂದು ಬರದಂತಹ ರೋಗಗಳೆಲ್ಲ ಕೂಡ ಬರ್ತಿದೆ. ಹಾಗಾಗಿ ಆದಷ್ಟು ಹಣ್ಣು, ತರಕಾರಿಗಳು ಅಥವಾ ಒಂದು ಮನೆಯಲ್ಲೇ ಬೆಳೆದಂತಹ ಒಂದು, ಅಥವಾ ಈ ರೈತರೆಲ್ಲ ನಾವು ಹೋಗಿ ಮಾರ್ಕೆಟ್ ಅಲ್ಲಿ ಶೋ ಮಾಡ್ಕೊಂಡು ಹೋಗಿ ತರ್ತೇವೆ. ಅಂಗಡಿಯಲ್ಲಿ ಅವರು ಒಂದು ಪ್ಯಾಕೆಟ್, ಒಳ್ಳೆ ಪ್ಯಾಕೆಟ್ ಮಾಡೋದು ಎಷ್ಟು ದಿವಸ ಇರ್ತದೆ ಅನ್ನೋ ಗೊತ್ತಿಲ್ಲ. ಆದ್ರೆ ನಾವು ರೋಡ್ ಬದಿಯಲ್ಲಿ ಕೂತ್ಕೊಂಡವರಿಗೆ ತುಂಬಾ ಚೌಕಾಸಿ ಮಾಡಿ ಅಥವಾ ಇಷ್ಟು ರೂಪಾಯಿನ ಅಥವಾ ಇದು ಬಾಡಿ ಹೋಗಿದೆ, ಅವ್ರು ತಂದದ್ದೇ ನಮಗೆ ಫ್ರೆಶ್ ಇರ್ತದೆ ಹೊರತಾಗಿ ನಾವು ಅವ್ರ ಹತ್ರ ತುಂಬಾ ಚೌಕಾಸಿ ಮಾಡ್ತೇವೆ. ಅದೇ ನಾವು ಒಂದು ಮಾಲ್ಗಳೆಲ್ಲ ಆಗಿರ್ಬೋದು, ಯಾವುದೇ ರೀತಿ ವಿಚಾರಣೆ ಮಾಡುದಿಲ್ಲ, ಹೊರತಾಗಿ ತಗೊಂಡ್ ಬರ್ತೇವೆ. ಅವ್ರು ಎಷ್ಟು ಹೇಳಿರ್ತಾರೆ ಅಷ್ಟು ತಗೊಂಡ್ ಬರ್ತೇವೆ. ನಮಗೇನು ಓ ನಮ್ಮ ಮಾಲಿಂದ ತಂದಿದ್ದೇವೆ ಅನ್ನೋ ಅಹಂಕಾರ ನಮ್ಮಲ್ಲಿದ್ರೆ ಆ ಬಡ ಜನರು ಒಳ್ಳೆಯ ಆಹಾರವನ್ನು ನಮಗೆ ಕೊಡ್ತಿದ್ರೆ ಕೂಡ ನಾವು ಅದನ್ನು ನೋಡುವುದಿಲ್ಲ. ಅಷ್ಟೇ ಅಲ್ಲದೆ ನಮಗೆ ಯಾವಾಗ ಅರಿವಾಗ್ತದೆ ಅಂತ ಹೇಳಿದ್ರೆ ಆ ರೋಗದಲ್ಲಿ ಯಾವಾಗ ಬಳಲ್ತೇವೆ ನೋಡಿ, ಆವಾಗ ಮಾತ್ರ ಬೆಳಿತೇವೆ. ಹಾಗಾಗಿ ನಮ್ಮ ರೈತರು ಬೆಳೆದಂತಹ ಒಂದು ಯಾವುದೇ ಒಂದು ಆಹಾರ, ಅದಕ್ಕೆ ಯಾವುದೇ ರೀತಿ ಕೆಮಿಕಲ್ ಹಾಕಿರುವುದಿಲ್ಲ. ಹೊರತಾಗಿ ಅಂತ ಆಹಾರಗಳನ್ನು ಬಿಟ್ಟು ನಾವು ಇಂಥ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಹೋಗಿ, ಮಾಲ್ಗಳಲ್ಲಿ ಕೆಟ್ಟ ಆಹಾರಗಳು ಸಿಗ್ತದಂತ ನಾನು ಹೇಳ್ತಿಲ್ಲ, ಹೊರತಾಗಿ ಇಂತಹ ಒಂದು ಒಳ್ಳೆಯ ಆಹಾರಗಳು ಎಲ್ಲಿ ಸಿಗ್ತದೆ, ಹಣ ದುಬಾರಿ ಕೊಟ್ಟು ತೆಗೆದುಕೊಳ್ಳೋದಕ್ಕಿಂತ ನಾವು ಜಾಸ್ತಿ ಕಮ್ಮಿ ಹಣದಲ್ಲೇ ಒಳ್ಳೆಯ ಆಹಾರವನ್ನ ಸಿಗುವಂತದ್ದು ತೆಗೆದುಕೊಳ್ಬೇಕು. ಶ್ರೀಮಂತಿಕೆ ತೋರಿಸೋದು ಹಣದಲ್ಲೆಲ್ಲ ಹೊರತಾಗಿ ಮನಸ್ಸಿನಲ್ಲಿ ಅಥವಾ ಒಂದು ಒಳ್ಳೆಯ ಆಹಾರ, ಗಟ್ಟಿಮುಟ್ಟಾಗಿ ಆರೋಗ್ಯವಂತರಾಗಿದ್ರೆ ಅದಕ್ಕಿಂತ ಶ್ರೀಮಂತರು ಯಾರು ಇಲ್ಲ ಅಂತ ಹೇಳ್ಬೋದು.